ಸ್ನೇಹಿತರೆ, MNAcademy26 YouTube ವಾಹಿನಿಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕುವೆಂಪು ಯೂನಿವರ್ಸಿಟಿಯಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಭರ್ಜರಿ ನೇಮಕಾತಿ ನಡೆಯಲಿದ್ದು, ಈ ಒಂದು ನೋಟಿಫಿಕೇಶನಲ್ಲಿ ಗಮನಿಸಬಹುದು ನೀವು. ನೋಡಿ, "Application are invited for the UG and PG guest faculty position for the academic year 2025-26." Kuvempu ಯೂನಿವರ್ಸಿಟಿಯಲ್ಲಿ ಬೋಧನೆಯನ್ನು ಮಾಡಲಿಕ್ಕೆ ಇಚ್ಛಿಸುವಂತಹ ಅತಿಥಿ ಉಪನ್ಯಾಸಕರಿಗೆ ಒಂದು ಆಯ್ಕೆಯ ಪ್ರೋಸೆಸ್ ಹೇಗಿರುತ್ತೆ, ಜೊತೆಗೆ ಮೇನ್ ಇಂಪಾರ್ಟೆಂಟು ಅರ್ಜಿ ಶುಲ್ಕ, ಫೀಸ್ ಪೇಮೆಂಟ್, ಯಾವ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಅದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಡೀಟೇಲ್ಸ್ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ಕುವೆಂಪು ಯೂನಿವರ್ಸಿಟಿ ನೋಡಿ, ಈ ವಿಶ್ವವಿದ್ಯಾಲಯ ಕಾರ್ಯಾಲಯ ಜ್ಞಾನ ಸಹ್ಯಾದ್ರಿ, ಶಂಕರಘಟ್ಟ, ಪಿನ್ ಕೋಡ್ 577415. ಇದರಲ್ಲಿ ಮೇನ್ ನೀವು ತಿಳ್ಕೊಬೇಕಾಗಿರುವಂಥದ್ದು ಇಲ್ಲಿ ಸ್ನೇಹಿತರೆ ನೋಡಿ, ಈ ಒಂದು ಕುವೆಂಪು ವಿಶ್ವವಿದ್ಯಾಲಯದ ವಿವಿಧ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳು ಇದ್ದು, ಸ್ನಾತಕೋತ್ತರ ಕೇಂದ್ರ ಹಾಗೂ ಕೇಂದ್ರ ಅಂದರೆ ಸೆಂಟರ್ಸ್ ಸ್ನೇಹಿತರೆ. ನೋಡಿ, ಇಲ್ಲಿ ಕಡೂರು ಅಥವಾ ಚಿಕ್ಕಮಗಳೂರು ಹಾಗೂ ವಿಶ್ವವಿದ್ಯಾಲಯದ ಅಧೀನಕ್ಕೊಳಪಡುವ ಘಟಕ ಅಂದರೆ ಡಿಪಾರ್ಟ್ಮೆಂಟು, ಡಿಪಾರ್ಟ್ಮೆಂಟ್ ವೈಸು ಕಾಲೇಜುಗಳಲ್ಲಿರುವ ಸ್ನಾತಕೋತ್ತರ ವಿಭಾಗ ಹಾಗೂ ಘಟಕ, ನೇರ ಆಡಳಿತಕ್ಕೊಳಪಡುವ ಸ್ನಾತಕೋತ್ತರ ಪದವಿ ಕಾಲೇಜುಗಳ 2025-26ನೇ ಶೈಕ್ಷಣಿಕ ಸಾಲಿಗೆ ಇಲ್ಲಿ ತಿಳಿಸಿರುವಂತೆ ಲಭ್ಯ ಇರುವಂತಹ ಕಾರ್ಯಭಾರಕ್ಕನುಗುಣವಾಗಿ ಅಗತ್ಯವಿರುವ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಪಡೆಯಲು UGC ನಿಯಮಾವಳಿಗಳ ಅನುಸಾರ ಅರ್ಹ ಅಭ್ಯರ್ಥಿಗಳಿಂದ ಈಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿರುವಂಥದ್ದು. ಸೊ ನೆಕ್ಸ್ಟು ಯಾವ ವಿಭಾಗದಲ್ಲಿ ಎಷ್ಟು ವಿಷಯಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ನೋಡ್ತಾ ಹೋಗೋಣ. ಫಸ್ಟ್ ಒನ್ ಜ್ಞಾನ ಸಹ್ಯಾದ್ರಿ ಶಂಕರಘಟ್ಟ. ಈ ಒಂದು ವಿಭಾಗದಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಸಮಾಜ ಕಾರ್ಯ, ಬರೋಬ್ಬರಿ ಇದರಲ್ಲಿ 1ರಿಂದ 31 ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇದರಲ್ಲಿ ತಿಳಿಸಿರುವಂತಹ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ನಿಮಗೊಂದು ಡೌಟ್ ಬರುತ್ತೆ, ಇದರಲ್ಲಿ ವಿಷಯಗಳಷ್ಟೇ ಕೊಟ್ಟಿದ್ದರೆ ಎಷ್ಟು ವೇಕೆನ್ಸಿ ಇದೆ ಅಂತ ತೋರಿಸಿಲ್ಲ ಅಂತ. ಸೊ ಅದನ್ನು ಮಾತ್ರ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಇಲ್ಲಿ 1ರಿಂದ 31 ವಿಷಯಗಳು ಎಷ್ಟಿದೆಯೋ ಅಷ್ಟಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಂದರೆ ನಿಮ್ಮ ಸಬ್ಜೆಕ್ಟ್, ನಿಮ್ಮ ವಿಷಯದಲ್ಲಿ ಯಾವುದ್ರಲ್ಲಿ ನೀವು ಟೀಚ್ ಮಾಡ್ತೀರೋ ಆ ಒಂದು ವಿಷಯದಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು, ಓಕೆನಾ? ನೆಕ್ಸ್ಟ್ ಎರಡರಲ್ಲಿ ಅಬ್ಸರ್ವ್ ಮಾಡಿ, ಸ್ನಾತಕೋತ್ತರ ಕೇಂದ್ರ ಕಡೂರು. ನೋಡಿ, ಈ ಒಂದು ವಿಭಾಗದಲ್ಲಿ ಔಷಧೀಯ ರಸಾಯನಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರ, ಕಾಮರ್ಸ್ ಡಿಪಾರ್ಟ್ಮೆಂಟ್, ಈ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ನೆಕ್ಸ್ಟು ಮೂರರಲ್ಲಿ ಅಬ್ಸರ್ವ್ ಮಾಡಿ, ಸ್ನಾತಕೋತ್ತರ ಕೇಂದ್ರ ಚಿಕ್ಕಮಗಳೂರು. ಈ ವಿಭಾಗದಲ್ಲಿ ಗಣಿತಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರ, ಈ ಎರಡು ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ನಾಲ್ಕರಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಹಾಗೆ ಸಹ್ಯಾದ್ರಿ ಕಾಲೇಜು ಆವರಣ ಶಿವಮೊಗ್ಗ ವಿಭಾಗದಲ್ಲಿ ಅಬ್ಸರ್ವ್ ಮಾಡಿ, ಉರ್ದು ಮತ್ತು ಸಂಸ್ಕೃತ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಫಿಫ್ತ್ ಒನ್ ಅಬ್ಸರ್ವ್ ಮಾಡಿ, ಸಹ್ಯಾದ್ರಿ ಕಲಾ ಕಾಲೇಜು ಶಿವಮೊಗ್ಗ.
ವಿಭಾಗಗಳಲ್ಲಿ ಅಬ್ಸರ್ವ್ ಮಾಡಿ, ವಿಷಯಗಳು ಇಂಗ್ಲೀಷ್, ರಾಜ್ಯಶಾಸ್ತ್ರ, ನೆಕ್ಸ್ಟು ಅರ್ಥಶಾಸ್ತ್ರ. ಈ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ಹಾಗೆ ಸಿಕ್ಸ್ತ್ ಒನ್ ಅಬ್ಸರ್ವ್ ಮಾಡಿ, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ ಜಿಲ್ಲೆ. ಇದರಲ್ಲಿ ಈ ವಿಭಾಗದಲ್ಲಿ ಅಬ್ಸರ್ವ್ ಮಾಡಿ, ಟೋಟಲ್ ಆಗಿ ನಾಲ್ಕು ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ವೈಜ್ಞಾನಿಕ ತಂತ್ರಜ್ಞಾನ, ಔದ್ಯೋಗಿಕ ರಸಾಯನಶಾಸ್ತ್ರ, ನೆಕ್ಸ್ಟು ರಸಾಯನಶಾಸ್ತ್ರ ಹಾಗೆ ಭೌತಶಾಸ್ತ್ರ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡ್ತಾ ಹೋಗಿ. ನೋಡಿ, ಸೆವೆಂತ್ ಒನ್ನು ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು, ಶಿವಮೊಗ್ಗ. ಇದರಲ್ಲಿ ಬರ್ತಕ್ಕಂಥ ವಿಭಾಗಗಳು MBA ಮತ್ತು MCom. Next ಹಾಗೆ ಸ್ಕ್ರೀನನ್ನು ಸ್ಕ್ರಾಲ್ ಮಾಡ್ತಾ ಹೋಗ್ತೀನಿ, ನೀಟಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಘಟಕ ನೇರ ಆಡಳಿತಕ್ಕೊಳಪಟ್ಟ ಕಾಲೇಜು. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ಸಹ್ಯಾದ್ರಿ ಕಲಾ ಕಾಲೇಜು, ಶಿವಮೊಗ್ಗ ಡಿಸ್ಟಿಕ್ಕು. ಇದರಲ್ಲಿ ಬರೋಬ್ಬರಿ 1ರಿಂದ 19 ವಿಷಯಗಳಿಗೆ ಅಭ್ಯರ್ಥಿಗಳು ನೀವು ಅತಿಥಿ ಉಪನ್ಯಾಸಕರ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ನೋಡಿ, ಈ ವಿಭಾಗಗಳು ಕನ್ನಡ, ಸಂಸ್ಕೃತಿ, ಇಂಗ್ಲೀಷ್ ಭಾಷಾ, ಹಿಂದಿ, ಉರ್ದು, ಅರ್ಥಶಾಸ್ತ್ರ, ಸಮಾಜ ಕಾರ್ಯ, ಇತಿಹಾಸ, ಪತ್ರಿಕೋದ್ಯಮ, ಶಿಕ್ಷಣ, ದೈಹಿಕ ಶಿಕ್ಷಣ, ಮನೋಶಾಸ್ತ್ರ, ಗಣಕ ವಿಜ್ಞಾನ, ಪರಿಸರ ವಿಜ್ಞಾನ, ಪರಿಸರ ಅಧ್ಯಯನ ಇತ್ಯಾದಿ ಬರೋಬ್ಬರಿ 1ರಿಂದ 19 ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ಎರಡರಲ್ಲಿ ಅಬ್ಸರ್ವ್ ಮಾಡಿ, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ. ಇದರಲ್ಲಿ ವಿಭಾಗ ವಿಷಯವಾರು ಬರೋದಾದರೆ 1ರಿಂದ 20 ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಕನ್ನಡ, ವಿಜ್ಞಾನ, ಉರ್ದು, ಹಿಂದಿ. ಸೊ ನೀಟಾಗಿ ನಿಮ್ಮ ನಿಮ್ಮ ವಿಷಯಗಳು ಯಾವುದಿದೆ ಇದರಲ್ಲಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ, ಓಕೆನಾ? ನೆಕ್ಸ್ಟ್ ಥರ್ಡ್ ಒನ್ನಲ್ಲಿ ಅಬ್ಸರ್ವ್ ಮಾಡಿ, ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು, ಶಿವಮೊಗ್ಗ. ಇದರಲ್ಲಿ ವಿಭಾಗಕ್ಕೆ ಬರೋದಾದರೆ 1ರಿಂದ 13 ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಕನ್ನಡ, ಸಂಸ್ಕೃತ, ಇಂಗ್ಲೀಷ್, ಹಿಂದಿ, ಉರ್ದು, BCom, BBA. ನೋಡಿ, ಬರೋಬ್ಬರಿ ಒಂದು ಎಷ್ಟು ವಿಷಯಗಳಿದೆಯೋ ಅಷ್ಟು ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್ ಲಾಸ್ಟ್ ಒನ್, ಫೋರ್ತ್ ಒನ್ನಲ್ಲಿ ಅಬ್ಸರ್ವ್ ಮಾಡಿ. ನೋಡಿ, ಇದು ನೇರ ಆಡಳಿತಕ್ಕೊಳಪಟ್ಟ ಕಾಲೇಜ್ ಆಗಿರುತ್ತೆ. ನೋಡಿ, ವಿಶ್ವವಿದ್ಯಾಲಯ ಶ್ರೀಮದ್ ರಂಭಾಪುರಿ ಕಲಾ ಮತ್ತು ವಾಣಿಜ್ಯ ಕಾಲೇಜು, ಶಂಕರಘಟ್ಟ. ಇದರಲ್ಲಿ ತಿಳಿಸಿರುವಂತೆ ಮೇನು ನೇರ ಆಡಳಿತಕ್ಕೊಳಪಡುವ ಕಾಲೇಜು ಇದಾಗಿರುತ್ತೆ ಅಂತ ಹೇಳಿದರೆ. ನೋಡಿ, ಈ ಒಂದು ವಿಭಾಗದಲ್ಲಿ ಗಮನಿಸೋದಾದರೆ 1ರಿಂದ 13 ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ, ಓಕೆನಾ? ನೋಡಿ, ಇದರಲ್ಲಿ ತಿಳಿಸಿರುವಂತಹ ಅಷ್ಟು ವಿಷಯಗಳಿಗೆ ನೀವು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಅದರ ಒಂದು ಆಯ್ಕೆ ಪ್ರೋಸೆಸ್ ಹೇಗಿರುತ್ತೆ, ಪ್ಲಸ್ ನೀವು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಫೀಸ್ ಪೇಮೆಂಟ್ ಏನು, ಯಾವ ಒಂದು ಷರತ್ತುಗಳ ಅನ್ವಯದಂತೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊತಾರೆ, ಅದಕ್ಕೆ ಸಂಬಂಧ ಇಲ್ಲೊಂದಷ್ಟು ಮಾಹಿತಿ ಇಲ್ಲಿ ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ನೋಡಿ, ಅಭ್ಯರ್ಥಿಗಳಿಗೆ ಸೂಚನೆ. ನೋಡಿ, ಅರ್ಜಿಯನ್ನು ವಿಶ್ವವಿದ್ಯಾಲಯ ಇಲ್ಲಿ ತೋರಿಸ್ತಾ ಇರುವಂತಹ ವೆಬ್ಸೈಟ್ ಮುಖಾಂತರ ಈ ಒಂದು ಲಿಂಕ್ ಮೂಲಕ ನೀವು ಸ್ನಾತಕೋತ್ತರ ವಿಷಯಗಳು ಲಿಂಕನ್ನು ಆಯ್ಕೆ ಮಾಡಿ ಗೂಗಲ್ ಫಾರಮಲ್ಲಿ ಸಹ ನೀವು ಅರ್ಜಿ ಸಲ್ಲಿಸಲು ಸೂಚಿಸಿ. ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕ ನೋಡಿ, 24 ಜುಲೈ 2025ರು. ಅಂತಿಮ ದಿನಾಂಕ 4/8/2025, ಬರೋ ತಿಂಗಳು ಅಂದರೆ ಆಗಸ್ಟ್ 4ರಂದು ಕೊನೆಯ ದಿನಾಂಕ ಆಗಿರುತ್ತೆ. ನೆನಪಿರಲಿ, ಸ್ನಾತಕೋತ್ತರ ವಿಷಯಗಳಿಗೆ ಜೊತೆಗೆ ಅತಿಥಿ ಉಪನ್ಯಾಸಕರು ನಿಮ್ಮ ವಿಷಯಗಳು ಯಾವುದು, ಅದಕ್ಕೆ ಆ ಒಂದು ವಿಷಯಗಳಿಗೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಅದನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ಮಾನವ ಸಂಪನ್ಮೂಲ ಮತ್ತು ನಿರ್ವಹಣೆ ವಿಭಾಗ, ಕುವೆಂಪು ವಿಶ್ವವಿದ್ಯಾಲಯ, ಜ್ಞಾನ ಸಹ್ಯಾದ್ರಿ, ಶಂಕರಘಟ್ಟ. ಇಲ್ಲಿ 4 ಆಗಸ್ಟ್ 2025ರಂದು ಸಂಜೆ 4 ಗಂಟೆ ಒಳಗಾಗಿ ತಲುಪುವಂತೆ ಇಲ್ಲಿ ತಿಳಿಸಿರುವಂಥದ್ದು. ಆ ಒಂದು ದಿನಾಂಕ ಸಮಯದೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ ಫೋರ್ತ್ ಒನ್ನು, ಅತಿಥಿ ಉಪನ್ಯಾಸಕರ ಸೇವೆ ಪಡೆಯಲು ಪ್ರಕ್ರಿಯೆಯ ಒಂದು ಅನುಸರಣೆ ಏನಾಗಿರುತ್ತೆ ಅಂದರೆ, ನೇಮಕಾತಿ ಹಾಗೂ ಅತಿಥಿ ಉಪನ್ಯಾಸಕರ ಸಂಖ್ಯೆಯು ತಾತ್ಕಾಲಿಕವಾಗಿದ್ದು, ವಿದ್ಯಾರ್ಥಿಗಳ ಪ್ರವೇಶಾತಿಯನ್ನು ಪರಿಗಣಿಸಿ ನಿಗದಿಪಡಿಸುವ ಹಾಗೂ ಸಂಭಾವನೆ ಪಾವತಿಗಳು ವಿಶ್ವವಿದ್ಯಾಲಯವು ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಲಕಾಲಕ್ಕೆ ತೆಗೆದುಕೊಳ್ಳುವ ತೀರ್ಮಾನಗಳಿಗೆ ಇಲ್ಲಿ ಒಳಪಟ್ಟಿರುತ್ತದೆ, ಓಕೆನಾ? ನೆಕ್ಸ್ಟು, ಅತಿಥಿ ಉಪನ್ಯಾಸಕರ ಸೇವೆಗೆ ಆಯ್ಕೆಗೊಳ್ಳುವ ಅಭ್ಯರ್ಥಿಗಳಿಗೆ 2025-26ನೇ ಶೈಕ್ಷಣಿಕ ಸಾಲಿಗೆ ವೇಳಾಪಟ್ಟಿಯನುಸಾರ ಸಂಭಾವನೆಯನ್ನು ನಿಮಗೆ ಕೊಡ್ತಾರೆ, ಅಂದರೆ ಪಾವತಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸಿಕ್ಸ್ತ್ ಒನ್ನು, ಅತಿಥಿ ಉಪನ್ಯಾಸಕರ ಸೇವೆಯು ಸ್ನಾತಕೋತ್ತರ ವಿಭಾಗಗಳು ಅಥವಾ ಕಾಲೇಜುಗಳಲ್ಲಿ ಲಭ್ಯವಿರುವಂತಹ ಬೋಧನಾ ಕಾರ್ಯಭಾರ ಹಾಗೂ ಶೈಕ್ಷಣಿಕ ಅಂದರೆ ಸೆಮಿಸ್ಟರ್ ಅವಧಿಗೆ ಮಾತ್ರ ನಿಮ್ಮನ್ನು ತೆಗೆದುಕೊಳ್ತಾರೆ. ಸದರಿ ಆ ಒಂದು ಪ್ಲೇಸಲ್ಲಿ ಪರ್ಮನೆಂಟ್ ಎಂಪ್ಲಾಯ್ ಬಂದಾಗ ನೀವು ಅಲ್ಲಿಂದ ಎಕ್ಸಿಟ್ ಆಗಲೇಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಒಂದಷ್ಟು ಅಭ್ಯರ್ಥಿಗಳಿಗೆ ಇಲ್ಲಿ ಒಂದಷ್ಟು ಮಾಹಿತಿಯನ್ನು ತಿಳಿಸಿದ್ದಾರೆ ನೋಡಿ. ಸೆವೆಂತ್ ಒನ್ನು, ಅತಿಥಿ ಉಪನ್ಯಾಸಕರ ಸೇವೆಯನ್ನು ಯಾವುದೇ ಕಾರಣಕ್ಕೂ ಹಂಗಾಮಿ ಅಥವಾ ತಾತ್ಕಾಲಿಕ ಅಥವಾ ಅರೆಕಾಲಿಕ ನೇಮಕಾತಿ ಎಂದು ಇಲ್ಲಿ ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಇದು ಶುದ್ಧಾಂಗ ಅತಿಥಿ ಉಪನ್ಯಾಸಕರ ಸೇವೆಯಾಗಿರುತ್ತೆ ಅಂತ ಹೇಳಿದ್ದಾರೆ, ಓಕೆನಾ? ನೆಕ್ಸ್ಟು ಹಾಗೆ ಏಯ್ತ್ ಒನ್ನಲ್ಲಿ ಅಬ್ಸರ್ವ್ ಮಾಡೋದಾದರೆ, ಇಲ್ಲಿ ಅಭ್ಯರ್ಥಿಗಳು ತಿಳ್ಕೋಬೇಕಾಗಿರುವಂತಹ ಮಾಹಿತಿ ಇಲ್ಲಿ ನೋಡಿ. UGC ಪ್ರಕಟಣೆ ದಿನಾಂಕ 18 ಜುಲೈ 2018 ಮತ್ತು UGCಯ ಒಂದು ಮಾರ್ಗಸೂಚಿಯ ಅನ್ವಯದಂತೆ ಅಭ್ಯರ್ಥಿಗಳು ಸಂಬಂಧಿಸಿದ ವಿಷಯದ ಸ್ನಾತಕೋತ್ತರ ಪದವಿಯನ್ನು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪಡೆದಿರಬೇಕಾಗಿರುತ್ತೆ. ಹಾಗೂ ಅಭ್ಯರ್ಥಿಗಳು UGC ನಿಯಮಾನುಸಾರ ಸಾಮಾನ್ಯ ಹಾಗೂ ಇತರೆ ವರ್ಗದ ಅಭ್ಯರ್ಥಿಗಳು ಕನಿಷ್ಠ 55 ಅಂಕಗಳನ್ನು ಹಾಗೂ SC ಅಥವಾ ST ಅಭ್ಯರ್ಥಿಗಳು ಕನಿಷ್ಠ 50 ಅಂಕಗಳನ್ನು ಕಡ್ಡಾಯವಾಗಿ ನೀವು ಪಡೆದಿರಲೇಬೇಕಾಗುತ್ತೆ. ಇದು ಅತಿಥಿ ಉಪನ್ಯಾಸಕರಿಗೆ ಅರ್ಜಿಯನ್ನು ಸಲ್ಲಿಸುವಂತಹ ಅಭ್ಯರ್ಥಿಗಳಿಗೆ ಮಿನಿಮಮ್ ಒಂದು qualification percentage. Plus KSET, NET, SLET ಅಥವಾ PhD ಪದವಿ ಕಡ್ಡಾಯವಾಗಿ ಕನಿಷ್ಠ ಅರ್ಹತೆಯನ್ನು ಪಡೆದಿರಬೇಕಾಗುತ್ತೆ. ನೆಕ್ಸ್ಟ್ ಗ್ರಂಥಪಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳಿಗೆ ಇಲ್ಲಿ ತಿಳಿಸಿರುವಂತೆ ನೋಡಿ, ಪ್ರಾಂಶುಪಾಲರು ಅತಿಥಿ ಗ್ರಂಥಪಾಲಕರಿಗೆ ಯಾವ ಆರ್ಥಿಕ ವ್ಯವಹಾರಗಳ ಒಂದು ಪ್ರತ್ಯಾಯೋಜನೆ ನೀಡಲು ಅವಕಾಶ ಇರುವುದಿಲ್ಲ. ಅಂದರೆ ಕೆಲವು ಆರ್ಥಿಕ ವ್ಯವಹಾರಗಳಿಗೆ ನಿಮ್ಮನ್ನು ಇನ್ವಾಲ್ವ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಇದರಲ್ಲಿ ಒಂದು ಗ್ರಂಥಪಾಲಕರಿಗೆ ಮೇನು ಈ ಹುದ್ದೆಗೆ ಆಯ್ಕೆಯಾಗುವಂಥ ಅಭ್ಯರ್ಥಿಗಳಿಗೆ 19 ಗಂಟೆಗಳ ಕಾಲ ಒಂದು ಕಾರ್ಯಭಾರವನ್ನು ನಿಮಗೆ ನಿಗದಿಪಡಿಸಲಾಗಿರುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಇದರಲ್ಲಿ ತಿಳಿಸಿರುವಂಥ ಅಷ್ಟು ಹುದ್ದೆಗಳಿಗೆ, ವಿಷಯಗಳಿಗೆ ಇಲ್ಲಿ ತಿಳಿಸಿರುವಂತೆ ನೋಡಿ, ಆಯ್ಕೆಯಾದ ಅಭ್ಯರ್ಥಿಗಳು ವಿಶ್ವವಿದ್ಯಾಲಯದ ಯಾವುದೇ ಸ್ನಾತಕೋತ್ತರ ವಿಭಾಗ ಅಥವಾ ಕಾಲೇಜು ಅಥವಾ ಕೇಂದ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಲು ನೀವು ಸಿದ್ಧರಾಗಿರಬೇಕು ಅಂತ ಹೇಳಿದ್ದಾರೆ. ಸೊ ಇದು ನಿಮಗೆ ತಿಳಿದಿರಲಿ. ಈ ಎಲ್ಲ ಕಂಡೀಷನ್ಸನ್ನು ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟು ಅರ್ಹತೆ ಹಾಗೂ ಜಾತಿ ಅಥವಾ ವರ್ಗ ಪ್ರಮಾಣ ಪತ್ರಗಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್, ಈ ಅಭ್ಯರ್ಥಿಗಳು ಅಧಿಕೃತ ಒಂದು ದಾಖಲೆಗಳ ದೃಢೀಕರಣವಾದಂತಹ ಪ್ರತಿಗಳನ್ನು ಅರ್ಜಿಯೊಂದಿಗೆ ನೀವು ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟು 13ರಲ್ಲಿ ಅಬ್ಸರ್ವ್ ಮಾಡಿ, ನಿಮ್ಮ ಸ್ನಾತಕೋತ್ತರ ವಿಷಯದ ಅತಿಥಿ ಉಪನ್ಯಾಸಕರ ಸೇವೆಗೆ ಅರ್ಜಿ ಎಂಬುದನ್ನು ನೀವು ಸ್ಪಷ್ಟವಾಗಿ ನಮೂದಿಸತಕ್ಕದ್ದು. ಸೊ ಅದನ್ನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ನೀವು ಮೆನ್ಷನ್ ಮಾಡಲೇಬೇಕಾಗುತ್ತೆ ಅತಿಥಿ ಉಪನ್ಯಾಸಕರ ವಿಷಯವನ್ನು. ನೆಕ್ಸ್ಟು ಇದಿಷ್ಟು ಹುದ್ದೆಗಳಿಗೆ ಹೇಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು, ಫೀಸ್ ಪೇಮೆಂಟ್ ಇಲ್ಲಿ ನೋಡೋದಾದರೆ ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1ರ ಅಭ್ಯರ್ಥಿಗಳು, ಹಾಗೆ ಸಾಮಾನ್ಯ ವರ್ಗ ಮತ್ತು ವಿಕಲಚೇತನ ಅಭ್ಯರ್ಥಿಗಳು ಒಂದು ವಿಷಯಕ್ಕಿಂತ ಹೆಚ್ಚು ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅದಕ್ಕೂ ಸಹ ನೀವು ಸಪ್ರೇಟಾಗಿ ಫೀಸ್ ಪೇಮೆಂಟನ್ನು ಮಾಡಲೇಬೇಕಾಗುತ್ತೆ. ನೋಡಿ, SC ST ಪ್ರವರ್ಗ 1ರ ಅಭ್ಯರ್ಥಿಗಳು 200 ಫೀಸ್ ಪೇಮೆಂಟ್ ಇದ್ದು, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 300, ಹಾಗೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಯಾವುದೇ ಫೀಸ್ ಪೇಮೆಂಟ್ ಇರುವುದಿಲ್ಲ. ನೆಕ್ಸ್ಟು 15ರಲ್ಲಿ ಅಬ್ಸರ್ವ್ ಮಾಡಿ, it's most important ಸ್ನೇಹಿತರೆ. ನೋಡಿ, ಅರ್ಜಿ ಶುಲ್ಕವನ್ನು ಹಣಕಾಸು ಅಧಿಕಾರಿಗಳು, ಕುವೆಂಪು ವಿಶ್ವವಿದ್ಯಾಲಯ ಇವರ ಒಂದು ಯೋಜನೆಯೇತರ ಶೀರ್ಷಿಕೆಯಡಿ SBI ಜ್ಞಾನ ಸಹ್ಯಾದ್ರಿ ಶಾಖೆಯನ್ನು ಹೊಂದಿರುವ ಖಾತೆ ಸಂಖ್ಯೆ, ಇದರಲ್ಲಿ ತಿಳಿಸಿರುವಂತೆ ಒಂದು ಬ್ಯಾಂಕ್ ಅಕೌಂಟ್ ಹಾಗೆ IFSC ಕೋಡನ್ನು ನೀಟಾಗಿ ಬಳಸಿ, ಒಂದು ಸಂಖ್ಯೆಯೂ ಸಹ ಮಿಸ್ಟೇಕ್ ಇಲ್ಲದೆ ನೋಟ್ ಮಾಡಿಕೊಂಡು ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಈ ಒಂದು ಶಾಖೆಯಲ್ಲಿಯೂ, ಅಂದರೆ ಈ ಒಂದು ಬ್ರಾಂಚ್ಗಳಲ್ಲಿಯೂ ಸಹ ಚಲನ್ ಮೂಲಕ ನೀವು ಫೀಸ್ ಪೇಮೆಂಟನ್ನು ಮಾಡ್ಬೋದು. ಶುಲ್ಕ ಪಾವತಿಯ ಒಂದು ವಿವರಗಳನ್ನು ಅರ್ಜಿಯಲ್ಲಿ ನಮೂದಿಸಿ, ಜೊತೆಗೆ ಆನ್ಲೈನ್ ಮೂಲಕ ಚಲನ್ ಪ್ರತಿಯನ್ನು ಲಗತ್ತಿಸತಕ್ಕದ್ದು. ಜೊತೆಗೆ DDಗಳನ್ನು ಯಾವುದೇ ಕಾರಣಕ್ಕೂ ಸ್ವೀಕರಿಸುವುದಿಲ್ಲ ಅಂತ ಹೇಳಿದ್ದಾರೆ. ಇದಿಷ್ಟು ಫೀಸ್ ಪೇಮೆಂಟ್ ಪ್ರೋಸೆಸ್ ಆಗಿರುತ್ತೆ. ನೋಡಿ, ಒಟ್ಟಾರೆಯಾಗಿ ನೋಡಿ, ಈ ಮೂಲಕ ತಿಳಿಸಿರುವಂತೆ ವಿಷಯದಲ್ಲಿ ಪದವಿ ಪಡೆದಂತಹ ಅಭ್ಯರ್ಥಿಗಳನ್ನು ಸಂಬಂಧಪಟ್ಟ ವಿಭಾಗದ ಆಯ್ಕೆಗೆ ಪ್ರಾತಿನಿಧ್ಯತೆ ನೀಡಲಾಗುವುದು ಅಂತ ಹೇಳಿದರೆ, ಜೊತೆಗೆ ಈ ಮೇಲ್ಕಂಡ ವಿಷಯಗಳಿಗೆ ಸಂಬಂಧಿಸಿದಂತೆ ಹೆಚ್ಚುವರಿ ಕಾರ್ಯಭಾರಕ್ಕನುಗುಣವಾಗಿ ಅಗತ್ಯವಿರುವ ಒಟ್ಟು ಅತಿಥಿ ಉಪನ್ಯಾಸಕರುಗಳ ಸಂಖ್ಯೆಗನುಗುಣವಾಗಿ ಸರ್ಕಾರದ ಪ್ರಚಲಿತ ಇಲ್ಲಿ ಈ ಒಂದು ನೋಟಿಫಿಕೇಶನಲ್ಲಿ ತಿಳಿಸಿರುವಂತಹ ರೋಸ್ಟರ್ಗಳು ತುಂಬ ಕಡ್ಡಾಯವಾಗಿರುತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್ ಮೇನ್ ವಿಶೇಷ ಸೂಚನೆಗೆ ತಿಳ್ಕೊಳ್ಳೋದಾದರೆ, ಅರ್ಹ ಅಭ್ಯರ್ಥಿಗಳಿಗೆ ಸಂದರ್ಶನಕ್ಕೆ ಪ್ರತ್ಯೇಕ ಪತ್ರಗಳನ್ನು ಕಳುಹಿಸಲಾಗುವುದಿಲ್ಲ. ಸಂದರ್ಶನದ ದಿನಾಂಕ ಮತ್ತು ಇತರೆ ಮಾಹಿತಿಗಳಿಗೆ ವಿಶ್ವವಿದ್ಯಾಲಯದ ವೆಬ್ಸೈಟ್ ಮುಖಾಂತರ ನೀವು ಗಮನಿಸಬಹುದಾಗುತ್ತೆ. ವೈಯಕ್ತಿಕವಾಗಿ ಇಲ್ಲಿ ಯಾವುದೇ ಮಾಹಿತಿಯನ್ನು ಇಲ್ಲಿ ತಿಳಿಸೋದಿಲ್ಲ, ಎಲ್ಲವೂ ವೆಬ್ಸೈಟ್ ಮುಖಾಂತರವೇ ಮಾಹಿತಿ ನಿಮಗೆ ಲಭ್ಯವಾಗಿರುತ್ತೆ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿತ್ತು. ಜೊತೆಗೆ ಇದರ ವೆಬ್ಸೈಟ್ ಲಿಂಕು ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲಬಲ್ ಇರುತ್ತೆ. ಆಸಕ್ತ ಅಭ್ಯರ್ಥಿಗಳು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ MNAcademy26 YouTube ವಾಹಿನಿಯನ್ನು ತಪ್ಪದೇ ಫಾಲೋ ಮಾಡಿ ಸ್ನೇಹಿತರೆ. Wish you all the best. Thanks for watching.